Hi, welcome back to our channel Harini Selvakumar Natural Life Kannada vlog. Video ನಿಮಗೆ ತಲುಪಿಸಿ ತುಂಬ ದಿನ ಆಯಿತು. ಸೊ ಏನೂ ಪ್ರಾಬ್ಲಮ್ ಆಗಿಲ್ಲ. ಏನಕ್ಕೆ ನಾನು ವೀಡಿಯೋನ ತಲುಪಿಸಿಲ್ಲ ಅಂತಂದರೆ ಮೆಮೊರಿ ಫುಲ್ಲಾಗಿ ಫೋನ್ ಫ್ಲ್ಯಾಶ್ ಆಗಿ ಸೊ ಎಲ್ಲ ವೀಡಿಯೋಸ್ಗಳು ಹೋಗಿ, ಹಾಗೆ ಮತ್ತು ರಿಪೇರಿ ಆದಮೇಲೆ ಅನೇಕ ವೀಡಿಯೋಸ್ಗಳನ್ನು ಕ್ಲಿಪ್ ಮಾಡಿದ್ದೀನಿ. ಅದಾದಮೇಲೆ ಮೇಲ್ ID ಹೋಗಿತ್ತು, ಪಾಸ್ವರ್ಡ್ ಮರ್ತು ಹೋಗಿದೆ, ಅದೆಲ್ಲನ ಕ್ರಿಯೇಟ್ ಮಾಡ್ಕೊಳ್ಳೋ ಅಷ್ಟರಲ್ಲಿ ಇಷ್ಟು ದಿನ ಆಗೋಯಿತು. ಹಾಗಾಗಿ ನಿಮಗೆ ವೀಡಿಯೋನ ನಾನು ತಲುಪಿಸೋಕ್ಕಾಗಿರಲಿಲ್ಲ. ಸೊ ಈಗ ನಾನು ಒಂದೊಂದೇ ವೀಡಿಯೋಗಳನ್ನ ನಿಮಗೆ ತಲುಪಿಸ್ತಾ ಬರ್ತೀನಿ. ಸೊ ಅದು ಟ್ರೈ ಮಾಡ್ತಾಯಿದ್ದೀನಿ. ಹೀಗೆ ಒಂದಿನ ನಾನು ನನ್ನ ಮಗಳು ಹಾಸ್ಟೆಲಿಂದ ಬಂದಳು. ಸೊ ಮಾತಾಡ್ತಾ ಮಾತಾಡ್ತಾ ಎಲ್ಲ ವಿಚಾರಗಳನ್ನ ಕೂತ್ವಿ. ಅದಾದಮೇಲೆ ಅಡುಗೆ ಮಾಡೋದು ಮರ್ತಿದ್ರಿಂದ ಸೊ ಆರ್ಡ್ರ್ ಮಾಡಿಕೊಂಡು ಊಟ ಮಾಡ್ತಾಯಿದ್ದೀವಿ. ಸೊ ಇದು ಅದೊಂದು ಕ್ಲಿಪ್ ತೆಗ್ದಿದ್ದೆ, ಅದನ್ನು ನಾನು ನಿಮ್ಮ ಜೊತೆ ಶೇರ್ ಮಾಡ್ತಿದ್ದೀನಿ. ಕೆಲವೊಂದು ಟೈಮಲ್ಲಿ ಏನಾಗುತ್ತೆ ಅಂತಂದರೆ ಫೋನ್ಗಳಲ್ಲಿ ಜಾಸ್ತಿ ಮಾತಾಡೋಕ್ಕೆ ಟೈಮ್ ಇರಲ್ಲ. ಸೊ ಮಗಳು ಒಂದು ವೀಕಿಗೆ ಒಂದು ಸಾರಿ ಬರ್ತಾಳೆ, ಆವಾಗ ಕೂತು ಮಾತಾಡೋದಕ್ಕೆ ಟೈಮ್ ಆಗೋಗುತ್ತೆ. ಸೊ ಕಾಲೇಜ್ ಬಗ್ಗೆ ಅದು ಇದು ಎಲ್ಲ ಹೇಳ್ಕೊಂಡು ನಾನು ಸ್ವಲ್ಪ ಅವಳನ್ನ ಕೇಳೋದು ಅದೆಲ್ಲ ಇರುತ್ತಲ್ಲ. ಸೊ ಹಾಗಾಗಿ ಟೈಮ್ ಆಗೋಗುತ್ತೆ, ನಾವು ಅಡುಗೆನೇ ಮಾಡಲ್ಲ ಕೆಲವು ಟೈಮು. ಆಗ ಹೋಟೆಲಿಂದ ಆರ್ಡ್ರ್ ಮಾಡಿ ಊಟ ತರಿಸಿ ತಿನ್ಕೊಂಡು ಹೀಗೆ ಡಿಸ್ಕಸ್ ಮಾಡಿಕೊಂಡು ಕೂತ್ಕೊಂಡು ನಿಜವಾಗ್ಲೂ ಒಂದು ಸಂಡೇ ಹೇಗೆ ಹೋಗುತ್ತೆ ಅಂತಲೇ ಗೊತ್ತಾಗಲ್ಲ. ಆ ಒಂದು ಕ್ಲಿಪ್ ತೆಗ್ದಿದ್ದೆ, ಅದನ್ನು ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೋತಾ ಇದ್ದೀನಿ. ಹೊರಗಡೆ ಹೋಗೋದಕ್ಕೂ ಬೇಜಾರಾಗುತ್ತೆ. ಡೈಲಿ ನಾನು ಆಫೀಸ್ಗೆ ಹೋಗ್ತಾ ಇರ್ತೀನಿ, ಅವಳಲ್ಲಿ ಕಾಲೇಜ್ಗೆ ಹೋಗ್ತಿರ್ತಾಳೆ. ಸೊ ಕೂತಾಗ ಕೂತು ನಿಂತು ಮಾತಾಡಿ ಒಂದಷ್ಟು ಜೋಕ್ ಮಾಡಿಕೊಂಡು ಮಾತಾಡೋದ್ರಲ್ಲೇ ಟೈಮ್ ಆಗೋಗುತ್ತೆ. ಹಾಗಾಗಿ ಅಡುಗೆಗಳು ಕೂಡ ಗಮನ ಹೋಗಲ್ಲ, ಹಾಗಾಗಿ ಈ ಥರ ಆಗೋಗುತ್ತೆ. ಅವಳ ಫ್ರೆಂಡ್ದು ಒಂದು ಎಂಗೇಜ್ಮೆಂಟ್ ಇತ್ತು, ಅಲ್ಲಿಗೆ ಹೋಗ್ತೀನಿ ಅಂತ ಅಂದ್ಲು. ಸರಿ ಆಯಿತು ಅಂತ ಹೇಳಿಬಿಟ್ಟು ರೆಡಿಯಾಗಿದ್ಲು. ನಾನೇ ಅವಳಿಗೆ ಈ ಥರ ಡ್ರೆಸ್ಅಪ್ ಮಾಡಿದ್ದೆ, ಅದೊಂದು ವೀಡಿಯೋ ಕ್ಲಿಪ್ ತೆಗ್ದಿದ್ದೀನಿ. ಸೊ ಅಲ್ಲಿ ಅವಳ ಫ್ರೆಂಡ್ ಎಂಗೇಜ್ಮೆಂಟ್ಗೆ ಹೋಗಿದ್ದು ಒಂದಷ್ಟು ಕ್ಲಿಪ್ಗಳಿತ್ತು, ಅದನ್ನು ಕೂಡ ನಾನು ನಿಮ್ಮ ಜೊತೆ ಶೇರ್ ಮಾಡ್ತಾಯಿದ್ದೀನಿ. ಸೊ ತುಂಬ ಬೆಸ್ಟ್ ಫ್ರೆಂಡ್ ಇವಳು. ಸೊ ಇವಳದು ಎಂಗೇಜ್ಮೆಂಟ್ ಇತ್ತು, ಹಾಗಾಗಿ ಹೋಗ್ತೀನಿ ಅಂದ್ಲಲ್ಲ ಅಂತ ಹೇಳಿಬಿಟ್ಟು ನಾನು ಇಲ್ಲಿಗೆ ಕಳಿಸ್ದೆ. ಹೋದಾಗ ರೆಡಿ ಮಾಡಿದಂಥ ಒಂದು ಪಿಕ್ಗಳು. ಸೊ ಅವಳು ಕೂಡ ಅಲ್ಲಿಂದ ಅವಳ ಫ್ರೆಂಡ್ಸ್ ಜೊತೆ ಎಲ್ಲ ತೊಗೊಂಡಿದ್ದ ಪಿಕ್ಕನ್ನೆಲ್ಲ ತೊಗೊಂಡು ಬಂದಿದ್ಲು. ಸೊ ಶೇರ್ ಮಾಡೋಣ ಅಂತ ಅನ್ನಿಸ್ತು, ಶೇರ್ ಮಾಡ್ತಾಯಿದ್ದೀನಿ. ಫ್ರೆಂಡು ತುಂಬಾ ಫೋರ್ಸ್ ಮಾಡಿ ನನಗೂ ಫೋನ್ ಮಾಡಿ ಕಳಿಸಿ ಕಳಿಸಿ ಅಂದಿದ್ದಕ್ಕೆ ಕಳಿಸಿದ್ದಾಯಿತು ಮಗಳನ್ನ. ಇದಾದಮೇಲೆ ನಮ್ಮದು ಆಫೀಸಿಂದ ಗಡಿ ಪೂಜೆ ಅಂತ ಇತ್ತು, ಅಲ್ಲಿದೊಂದು ಸಣ್ಣ ಕ್ಲಿಪ್ ತೊಗೊಂಡೆ. ನಮ್ಮ ಆಫೀಸಲ್ಲಿ ನಾನು ವೀಡಿಯೋಸ್ ಮಾಡೋಕ್ಕೋದ್ರೆ ಮಾಡಬೇಡಿ ಮೇಡಮ್, ಮಾಡಬೇಡಿ ಮೇಡಮ್ ಅಂತಂತಿದ್ರು. ಸೊ ಅವ್ರಿಗೆಲ್ಲ ಯಾಕೆ ಹಿಂಸೆ ಆಗೋದು ಅಂತ ಹೇಳಿಬಿಟ್ಟು ನಾನು ಅಷ್ಟು ವೀಡಿಯೋಸ್ ಮಾಡೋಕ್ಕೆ ಹೋಗಲಿಲ್ಲ. ಒಂದು ಎಷ್ಟು ಬೇಕೋ ಅಷ್ಟು. ಸೊ ಅಟೆಂಡ್ ಆಗಿದ್ದೀವಿ ಅನ್ನೋ ಒಂದು ಇದಕ್ಕೆ ಒಂದಷ್ಟು ವೀಡಿಯೋಸ್ನ ಮಾಡ್ಕೊಂಡೆ. ಸೊ ನನ್ನ ಫ್ರೆಂಡ್ಸ್ಗಳದ್ದು ಹಾಗೆ ನಾನು ಕ್ಲಿಪ್ಗಳನ್ನ ತೊಗೊಂಡು ಊಟ ಮಾಡಿಕೊಂಡು ಬಂದಿದ್ದಾಯಿತು. ಅದಾದಮೇಲೆ ಮಮ್ಮಿ ಮನೆಗೆ ಹೋದ್ವಿ. ಮಮ್ಮಿ ಮನೆಗೆ ಹೋದ್ಮೇಲೂ ಕೂಡ ಊಟನ ಆರ್ಡ್ರ್ ಮಾಡಿ ತರಿಸಿದ್ದಾಯಿತು. ಯಾಕಂದರೆ ಅಮ್ಮ ನಾವಿಲ್ಲ ಅಂತಂದರೆ ಪಾಪ ಮುದ್ದೆ ಚಪಾತಿ ಏನಿರುತ್ತೋ ಉಪ್ಪಿಟ್ಟು ಆ ಥರನೇ ತಿಂತಾ ಇರ್ತಾರೆ. ಹಾಗಾಗಿ ನಾವು ಹೋದಾಗ ಈ ಥರ ಊಟನೆಲ್ಲ ತರಿಸಿ ಊಟ ಮಾಡುವಂಥದ್ದು. ಸೊ ಅದಾದಮೇಲೆ ಬಂಡಿಕಾಳಮ್ಮ ದೇವಸ್ಥಾನಕ್ಕೆ ಮಾರನೇ ದಿನ ಹೋಗಿದ್ವಿ. ಅದ್ರದ್ದು ಒಂದಷ್ಟು ವೀಡಿಯೋಸು ಕ್ಲಿಪ್ಸು ನಿಮಗೆ ಶೇರ್ ಮಾಡ್ತಾಯಿದ್ದೀನಿ. ಸೊ ನಾನು ತುಂಬ, ಯಾಕಂದರೆ ಮೇಲ್ ID ಇರಲಿಲ್ಲ ಅಲ್ಲ, ಹಾಗಾಗಿ ನಾನು ಅಷ್ಟು ಲಾಂಗ್ಸ್ ವೀಡಿಯೋಸ್ಗಳನ್ನ ಮಾಡ್ಕೋತಾ ಇರಲಿಲ್ಲ. ಎಷ್ಟು ಬೇಕು ಅಷ್ಟೇ ತೊಗೋತಿದ್ದೆ. ಇದಾದಮೇಲೆ ನಾವು ನಮ್ಮ ಚಿಕ್ಕ ಮಾಮನ ಮನೆಗೆ ಹೋದ್ವಿ. ನಮ್ಮ ಚಿಕ್ಕ ಮಾಮನ ಮನೆಗೆ ಹೋದಾಗ ಅವ್ರ ತಾಯಿ ತೀರೋಗಿದ್ರು. ನಾನು ಅದಕ್ಕೆ ಹೋಗೋಕ್ಕಾಗಲಿಲ್ಲ, ರಜೆ ಇರಲಿಲ್ಲ ಅಂತ ಹೇಳಿ. ಅದಾದಮೇಲೆ ಸರಿ ಮಾತಾಡ್ಸೋಕೆ ಹೋಗೋಣ ಅಂತ ಹೋಗಬೇಕಿತ್ತು. ಅಲ್ಲಿಗೆ ಹೋದಾಗ ನಮ್ಮ ದೊಡ್ಡ ಮಾಮನ ಮಕ್ಕಳು ಸಹ ಬಂದಿದ್ದರು ಮಾತಾಡ್ಸೋಕ್ಕೆ ಅಂತ. ಅಲ್ಲಿ ಕೂತು ಎಲ್ಲರೂ ಮಾತಾಡ್ತಾ ಇದ್ದೀವಿ. ಈ ಮಾತಾಡ್ತಾ ಮಾತಾಡ್ತಾ ಸರಿ ನಮ್ಮ ದೊಡ್ಡ ಮಾಮನ ಮಗಳು ಬನ್ನಿ ಎಲ್ಲರೂ ಬಂದಿದ್ದೀರಲ್ಲ ಅಂತ ಹೇಳಿ ಮನೆಗೆ ಕರೆದ್ಲು. ಸೊ ಇಲ್ಲಿಂದ ಹೋಗೋಣ ಅಂತ ಡಿಸೈಡ್ ಆದ್ವಿ. ನಮ್ಮ ಚಿಕ್ಕತ್ತೆ ಅಮ್ಮ ತೀರೋಗಿದ್ದಿದ್ರಲ್ಲ, ಸೊ ಅವ್ರನ್ನ ಮಾತಾಡಿಸ್ಬೇಕು ಅಂತಲೇ ನಾವೆಲ್ಲ ಬಂದಲ್ಲಿ ಸೇರಿದ್ದಿದ್ದು. ಎಷ್ಟೋ ವರ್ಷಗಳಾದಮೇಲೆ ಎಲ್ಲರೂ ಸೇರಿದ್ವಿ. ಕೂತು ಮಾತಾಡೋದೇ ಒಂಥರ ಖುಷಿ ಅಂತ ಅನಿಸುತ್ತೆ. ಸೊ ಯಾರಿಗೂ ಟೈಮ್ ಇರಲ್ಲ ಈಗಿನ ಪರಿಸ್ಥಿತಿಗಳಲ್ಲಿ. ಹಾಗಾಗಿ ಎಲ್ಲರೂ ಕೂತು ಖುಷಿಯಿಂದ ಮಾತಾಡ್ತಿರುವಂಥ ವಿಡಿಯೋನ ನಾನು ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೀನಿ.
ಆಶ್ಚರ್ಯ ಆಯ್ತು, ಓದ್ತವ್ರ ಕಾಲೇಜು.
ಚೆನ್ನಾಗೇ ಕೂತಿದ್ದೆ ಸುಮ್ಮನೆ ರೇಷು, ಊರಂಗೆ ಚೆನ್ನಾಗಿ ಕರೆಕ್ಟ್ ಬಿಡ ಯಾಕ.
ಬೇಕಾದ್ರೆ ಹಳೆ ಕ್ಲಿಪ್ಪಿಂಗ್ ಹಾಕ್ಬಿಟ್ಟು.
ಇದು ನಮ್ಮ ದೊಡ್ಡ ಮಾಮನ ಮಗಳು ಇರುವಂತಹ quarters, PWD quarters, Bangalore. So ಇಲ್ಲಿಗೆ ನಾವು ಹೋಗಿದ್ವಿ ನಮ್ಮ ಅತ್ತೆ ಇದ್ದಾಗ ಮಾತ್ರ. ಈಗ ಅವಳು ಹೊಸ ಕ್ವಾರ್ಟರ್ಸ್ಗೆ ಶಿಫ್ಟ್ ಆಗಿದ್ದಾಳೆ. ಸೊ ಈಗ ನಾವು ಹೋಗೋಣ ಅಂತ ಹೋಗ್ತಾ ಇರೋದು ಹೊಸ ಕ್ವಾರ್ಟರ್ಸ್ಗೆ. ಇದೇ ಫಸ್ಟು ನಾವು ಕೂಡ ಈ ಕ್ವಾರ್ಟರ್ಸ್ ನೋಡ್ತಾ ಇರೋದು. ಸೊ ಕ್ವಾರ್ಟರ್ಸ್ ಅಂತೂ ತುಂಬ ಚೆನ್ನಾಗಿದೆ. ಇದು ಇಂಜಿನಿಯರ್ಸ್ಗೆ ಅಂತ ಕಟ್ಟಿದ್ದಂತೆ. ಸೊ ಇಂಜಿನಿಯರ್ಸ್ ಯಾರೂ ಅಲ್ಲಿಗೆ ಬರಲಿಲ್ಲ ಅಂತ ಹೇಳಿ ಈಗ ಎಲ್ಲ ಗ್ರೂಪ್ ಅವ್ರಿಗೂ ಅದನ್ನು ಅಲಾಟ್ ಮಾಡ್ತಿದ್ದಾರೆ. ಸೊ ಹಾಗಾಗಿ ನಮ್ಮ ಅತ್ತೆ ಮಗಳು ಕೂಡ ಈ ಒಂದು ಬಿಲ್ಡಿಂಗಲ್ಲಿ ಒಂದು ಕ್ವಾರ್ಟರ್ಸನ್ನು ಅಲಾಟ್ ಮಾಡಿಸ್ಕೊಂಡು ಹೋಗಿದ್ದಾಳೆ. ಸೊ ಹೋಗೋದಕ್ಕೆ ಲಿಫ್ಟ್ ಇದೆ. ಸೊ ತುಂಬ ಫೆಸಿಲಿಟೀಸ್ ಚೆನ್ನಾಗಿದೆ. ಹಳೆ ಕ್ವಾರ್ಟರ್ಸ್ಗಳಿಗಿಂತನೂ ಇದೊಂದು ಸ್ವಲ್ಪ ತುಂಬ ಮಾಡ್ಲರ್ ಆಗಿದೆ. ಚೆನ್ನಾಗಿತ್ತು ಕ್ವಾರ್ಟರ್ಸು. ಹಾಗಾಗಿ ನಾವೀಗ ಹೋಗ್ತಾ ಇದ್ದೀವಿ. ಇದು ಅವರ ಮನೆಯ ಒಂದು ಮುಂಭಾಗದ ಒಂದು ವಿಡಿಯೋ. ಸೊ ಇದೇ ಅವ್ರ ಮನೆ ಕ್ವಾರ್ಟರ್ಸ್ದು. ಸೊ ಇಲ್ಲಿ ಸ್ವಲ್ಪ ಬೆಳಕು ಕಮ್ಮಿ ಇತ್ತು, ಹಾಗಾಗಿ ಸೊ ಇಲ್ಲಿ ಬಟ್ಟೆ ಎಲ್ಲ ಒಣಗಾಕೊಳ್ಳೋ ಫೆಸಿಲಿಟಿ ಮಾಡ್ಕೊಂಡಿದ್ದಾರೆ. ಅದಾದಮೇಲೆ ಇದು ಅವರ ರಂಗೋಲೆ. ಇಲ್ಲಿಂದನೂ ನಾನು ವಿಡಿಯೋನ ಸ್ಟಾರ್ಟ್ ಮಾಡಿದೆ, ಯಾಕಂತಂದರೆ ತುಂಬ ಚೆನ್ನಾಗಿ ಬಿಟ್ಟಿದ್ಲು ರಂಗೋಲೆನ. ಸೊ ಹಾಗಾಗಿ ಇಲ್ಲಿಂದನೇ ನಾನು ವಿಡಿಯೋನ ಸ್ಟಾರ್ಟ್ ಮಾಡಿದೆ.
ಚೆನ್ನಾಗಿ ನೋಡಿದ್ಲು, ಅವ್ರು ಅವನಿಗೂ ಚೆನ್ನಾಗಿ ನೋಡಿದ್ಲು.
ಎಲ್ಲಿ ದೇವ್ರು ಒಳ್ಳೇದು ಮಾಡಲಿ ಬಿಡಿ. ಈಗ ಅವ್ರೇನು ಕೆಲ್ಸಕ್ಕೆ ಹೋಗ್ತಾರೆ?
ಯಾರು?
ರಮೇಶ.
ರಮೇಶನ? ಅವನು ಯಾವುದೋ ಅದೇ RTO ಆಫೀಸಲ್ಲಿ.
ಮಕ್ಕಳು ಕೆಲ್ಸಕ್ಕೆ ಹೋಗ್ತಾರೆ.
ಹ್ಞೂ, ಒಬ್ಳು ಬಾಡಿಗೆ ಕಟ್ತಾಳೆ.
ಪಿಂಕ್ ಸ್ಯಾರಿ ಉಟ್ಟಿರೋದು ನಮ್ಮ ದೊಡ್ಡತ್ತೆ ಅವರ ಅಮ್ಮ. ಸೊ ಅವರು ಬಂದಿದ್ದರು, ಹಾಗಾಗಿ ನಮ್ಮಮ್ಮ ಅವ್ರ ಜೊತೆ ಮಾತಾಡ್ತಾ ಕೂತಿದ್ದಾರೆ. ಅಪರೂಪಕ್ಕೆ ಸೇರಿದ್ದು, ಅವ್ರನ್ನ ನೋಡಬೇಕು ಅಂತಲೇ ನಮ್ಮ ಚೆನ್ನಾಗಿಟ್ಟಿದ್ಯಲ್ಲ ವಾಣಿ, ಎಲ್ಲ ಮೇಂಟೆನೆನ್ಸ್ ನಿಂದೆ ಅಲ್ಲ? ಹಾಂ? ಎಲ್ಲ ಮೇಶೋ ಅಮೆಜಾನ್ನಲ್ಲಿ ನಾವು ನೋಡಿ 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 ಇಟ್ವಿ. ಚೆನ್ನಾಗಿ ಮೇಂಟೈನ್ ಮಾಡಿದ್ಯಾ, ಅಡುಗೆನೂ ಚೆನ್ನಾಗಿ ಮಾಡ್ತೀಯಾ.
ಮನೆ ಚೆನ್ನಾಯ್ತಲ್ಲ.
ಮನೆ ಚೆನ್ನಾಗಿತ್ತಲ್ಲ. ಈ ಕಡೆ ಇದ ವರಾಂಡನ?
ಹ್ಞೂ ಅಕ್ಕ, ಇಲ್ಲಿ ಬನ್ರಿ. ವಾಷಿಂಗ್ ಮಿಷಿನ್ ಇಟ್ಕೊಂಡು.
ದೊಡ್ಡದಾಗ ಐತಲ್ಲ ಅಲ್ವಾ? ಎಷ್ಟು, 6,000ನಾ? ಅದೇ ಅವಳ್ದೇನು ಇದು ಬರುತ್ತೆ ಅದಷ್ಟು ಹಿಡ್ಕೋತಾರೆ.
6,000 ಹಿಡಿಯೋದು. ಹಾಂ, ಹಿಡ್ಕತ್ತಾರಕ್ಕ, ಸಂಬಳದಲ್ಲಿ ಹಿಡಿತಾರೆ ಇಷ್ಟು ಅಂತ.
ಇಲ್ಲ, ಇವಾಗ ಜಾಸ್ತಿ ಆಗಿದೆ ಅನ್ಸುತ್ತೆ.
ಜಾಸ್ತಿ ಆಗದಲ್ಲ.
ಏಳುನಾ? ಏಳಾ?
ಏಳ.
8 ಚಿಲ್ಲರೆ.
8 ಚಿಲ್ಡ್ರನಾ?
ಇವಾಗ ಇದು ಇನ್ನೂ ಜಾಸ್ತಿ ಮಾಡಿದ್ರಲ್ಲ ಪೇ ಸ್ಕೇಲು.
ಅಕ್ಕ ಅಲ್ಲಿ ಕೆಳಗಡೆಯಿಂದನೂ ಮಾಡ್ಕೊಂಡೈತೆ ಲಾಗು
ನಮ್ಮ ಹುಡುಗಿ
ಇಟ್ಟು.
ನೆಕ್ಸ್ಟ್ ನಿಮ್ಮದೇ ಹಾಕೋದು ನಾನು ವಿಡಿಯೋ.
ಟೀನ ಕಾಫಿ ಅಂತವ? ಕಾಫಿ ಬೆರೆಸ್ತೀನಿ ಬಾ.
ನಾನು ನಮ್ಮ ಹುಡುಗಿರ್ದೆಲ್ಲ ನೋಡ್ತಾ ಇರ್ತೀನಲ್ಲ, ಹಾಕ್ತಾ ಇರ್ತಾರಲ್ಲ.
ಇನ್ಸ್ಟಾಗ್ರಾಮ್ ಅಲ್ಲ.
ಹಾಂ, ನಾವೆಲ್ಲ ಸೇರಿಬಿಟ್ರೆ ಇಡೀ ದಿನ ಮಲಗದೆ ಮಾತಾಡೋದು, ಆಟಾಡೋದು, ಜೋಕ್ ಮಾಡೋದು, ಅದು ಎಷ್ಟು ದಿನಗಳನ್ನ ಆ ಥರ ಕಳೆದಿದ್ದೀವಿ ಅಂದರೆ ಹೇಳೋಕ್ಕೆ ಅಸಾಧ್ಯ. ಸೊ ಇದು ಅವಳು ಹೊಸ ಕ್ವಾರ್ಟರ್ಸು. ಸೊ ಇವರೇ ನಮ್ಮತ್ತೆ. ಸೊ ನಮ್ಮತ್ತೆ ತೀರೋಗಿ ಈಗ 1, 2, 3 ವರ್ಷ ಆಯಿತು ಅಂತ ಅನಿಸತ್ತೆ. ಸೊ ಇವರು ನಮ್ಮ ದೊಡ್ಡತ್ತೆ, ಹುಷಾರಿರಲಿಲ್ಲ. ಸೊ ಹಾಗಾಗಿ ತೀರೋಗ್ಬಿಟ್ರು. ಅದಾದಮೇಲೆ ನಮ್ಮ ಮಾಮನ ಮಗಳಿಗೇ ಕೆಲಸ ಆಯಿತು. ಸೊ ಅವಳು ಈ ಕ್ವಾರ್ಟರ್ಸ್ನ ಈಗ ಹೊಸ್ದಾಗಿ ಅಲಾಟ್ ಮಾಡಿಸ್ಕೊಂಡಿರೋದು. ಸೊ ತುಂಬ ಚೆನ್ನಾಗಿದೆ ಕ್ವಾರ್ಟರ್ಸು, ಡಬಲ್ ಬೆಡ್ರೂಮ್ ಇರೋ ಕ್ವಾರ್ಟರ್ಸು. ಸೊ ಇದು ಇಂಜಿನಿಯರ್ಸ್ಗಳಿಗೆ ಅಂತ ಕಟ್ಟಿದ್ದಂತೆ. ಸೊ ಅವ್ರು ಯಾರೂ ಬರಲಿಲ್ಲ ಅಂತ ಹೇಳಿ ಈಗ ನಮ್ಮ ಬೇರೆ ಒಂದು ಗ್ರೂಪ್ ಇರೋ ನೌಕರರಿಗೆಲ್ಲ ಈ ಥರ ಕೆಳಗಡೆ ಪಾರ್ಕಿಂಗಿಂದ ಹಿಡಿದು ಮತ್ತು ಓಡಾಡೋದೆಲ್ಲ ಲಿಫ್ಟಲ್ಲಿ ಕ್ವಾರ್ಟರ್ಸ್ಗೆ ಎಷ್ಟು ಚೆನ್ನಾಗಿದೆ ಗೊತ್ತಾ, ಹೊಸ ಕ್ವಾರ್ಟರ್ಸು ತುಂಬಾ ಚೆನ್ನಾಗಿದೆ. ಸೊ ನಾನೇ ನಿಮ್ಮ ಜೊತೆ ಕೂಡ ನನ್ನ ಚಾನಲಲ್ಲಿ ನಮ್ಮ ಮಾಮನ ಮಕ್ಕಳು ಅವ್ರ ಮನೆ ಎಲ್ಲನ ಶೇರ್ ಮಾಡ್ಕೋಬೇಕು ಅಂತ ಇತ್ತು. ಸೊ ನನಗೆ ಚಾನ್ಸ್ ಸಿಕ್ಕಿರಲಿಲ್ಲ, ಓಡಾಡೋದೇ ಅಪರೂಪ, ನಾವು ಬರೋದೇ ಅಪರೂಪ ಆಗಿದೆ. ಇವಾಗ ಎಲ್ಲರೂ ಅವರವರ ಒಂದು ಕೆಲಸಗಳಲ್ಲಿ ಬ್ಯುಸಿ ಇರೋದ್ರಿಂದ ಸಿಗೋದು ಮಾತಾಡೋದು ಎಲ್ಲ ಅಪರೂಪನೇ. ಹಾಗಾಗಿ ನಾನು ನಿಮಗೆ ಯಾವುದೇ ಥರ ವೀಡಿಯೋಸ್ನ ಹಾಗೆ ನಮ್ಮ ಮನೆ ಜನಗಳನ್ನ ಒಂದು ಪರಿಚಯ ಮಾಡಿಸ್ಕೊಡೋಕೆ ಆಗಿರಲಿಲ್ಲ. ಸೊ ಅದಕ್ಕೆ ಈ ಸತಿ ಮನಸ್ಸು ಮಾಡಿ ನಾವು ಇವ್ರ ಮನೆಗೆ ಬಂದೇ ಬಿಟ್ವಿ. ಸೊ ಗೋಡೆ ಎಲ್ಲ ಒಂದು ವಾಲ್ ಸ್ಟಿಕ್ಕರ್ನೆಲ್ಲ ಡೆಕೋರೇಷನ್ ಮಾಡಿದ್ದಾರೆ. ಸೊ ನೋಡಿ, ದೇವ್ರ ಮನೆನ ಇವರೇ ಒಂದು ಮಂಟಪ ಥರ ಮಾಡಿಕೊಂಡು ದೇವ್ರ ಮನೆ ಮಾಡ್ಕೊಂಡಿದ್ದಾರೆ. ಸೊ ಇದೊಂದು ಡೈನಿಂಗ್ ಹಾಲ್ ಥರ. ಸೊ ಅವ್ರ ಡೈನಿಂಗ್ ಹಾಲ್ ಮೇಂಟನಲ್ಲಿ ಈ ದೇವ್ರ ಮನೆ ಮಾಡಿಕೊಂಡು ಒಂದು ಫ್ರಿಡ್ಜ್ ಇಟ್ಕೊಂಡಿದ್ದಾರೆ. ಸೊ ಇನ್ನೊಂದು ಕಿಚನ್ನು, ಒಂದು ಹಾಲು, 2 ಬೆಡ್ರೂಮು. ತುಂಬ ಚೆನ್ನಾಗಿದೆ ಕ್ವಾರ್ಟರ್ಸು, ನನಗಂತೂ ತುಂಬ ಖುಷಿ ಆಯಿತು. ಸೊ ಕ್ವಾರ್ಟರ್ಸ್ಗಳಲ್ಲಿ ಇರೋದು ಮತ್ತು ಅಲ್ಲಿ ಒಂದು ವಾತಾವರಣನೇ ಒಂಥರ ಚೇಂಜ್. ಸೊ ಆ ಥರ ಕ್ವಾರ್ಟರ್ಸ್ಗಳಲ್ಲಿ ಬೆಳೆದ್ರೆ ಏನೋ ಒಂಥರ ಲೈಫೇ ಒಂಥರ ಚೆನ್ನಾಗಿರುತ್ತೆ ಅಂತ. ಯಾಕಂದರೆ ನಾವು ಅಂದರೆ ನಮ್ಮನೇಲಿ ಯಾರಿಗೂ ಕ್ವಾರ್ಟರ್ಸ್ ಇಲ್ಲ, ಬಟ್ ನಾವು ನಮ್ಮ ಮಾಮ ಇದ್ರಲ್ಲ ಅಂತ ಹೇಳಿ ರಜಾ ಬಂತು ಅಂದರೆ ಕ್ವಾರ್ಟರ್ಸ್ಗಳಲ್ಲೇ ಬೆಳೆದಿದ್ದು ನಾವು. ರಜಾ ಬಂತು ಅಂದರೆ ಕ್ವಾರ್ಟರ್ಸ್ಗಳಲ್ಲೇ ಕಾಲ ಕಳೆದಿರೋದು, ಆಟ ಆಡಿರೋದು, ತಿಂಗ್ಳಾನ್ಗಟ್ಲೆ ಯಾವಾಗ ರಜಾ ಬರುತ್ತೆ ಅಂತ ಕಾಯ್ತಿದ್ವಿ. ಅವಾಗೆಲ್ಲ ನಾವು ಕ್ವಾರ್ಟರ್ಸಲ್ಲೇ ಕಾಲ ಕಳೆದಿದ್ದು. ಸೊ ಹಾಗಾಗಿ ನಮಗೂ ಕೂಡ ಕ್ವಾರ್ಟರ್ಸ್ ಅಂತಂದರೆ ಬಹಳ ಇಷ್ಟ. ಸೊ ಹಾಗಾಗಿ ಕ್ವಾರ್ಟರ್ಸಲ್ಲಿರೋದು ಅದೇನೋ ಒಂಥರ ಚಂದ ಅಂತ ಕಾಣುತ್ತೆ ನಮ್ಗಳಿಗೆ, ಯಾಕಂದರೆ ನಾವು ಬೆಳೆದ ಅಭ್ಯಾಸ ಆಗಿದೆಯಲ್ಲ ಅದಕ್ಕೆ. ಸೊ
ಗ್ರೀನ್ ಬುಟ್ಟಿ, ಗ್ರೀನ್ ಬುಟ್ಟಿ ಆಯ್ತಾ? ಚೆನ್ನಾಗಿರೋದು. ಏನೋ ತಲೆಲ್ಲ ಕೆರ್ಕತ್ತಾ ಮಗಂದೆ. ಅದು ಸಾಕು, ಅದೆಲ್ಲ ಹಾಕ್ಬಿಡತ್ರಿಗೆ.
ಕ್ವಾರ್ಟರ್ಸ್ ಚೆನ್ನಾಗಿದೆ ಬಿಡು ಸಹಿತ,
ಏನಪ್ಪ
ಕ್ವಾರ್ಟರ್ಸ್ ಚೆನ್ನಾಗಿದೆ,
ಚೆನ್ನಾಯ್ತಾ?
ಇಷ್ಟು ರೆಂಟ್ ಹೋಗ್ಬೇಕಂದ್ರೆ ಒಂದು 20,000 25,000.
25 ಬೇಕು, 25,000 ಬೇಕು. ಯಾರು ಕೊಡ್ತಾರೆ ಈ ಮನೆ?
ಚೆನ್ನಾಯ್ತು.
ನಿಂದು ಹೆಚ್ಚಾಗಿ ಎಷ್ಟು ಕಟ್ಟೋದು?
6,000
ಅಷ್ಟೇನಾ?
ಸಿಕ್ಕಿ ಕೂತು ಮಾತಾಡೋದು ಎಲ್ಲ ಎಷ್ಟು ಚಂದ ಅಲ್ಲ. ಅಪರೂಪಕ್ಕೆ ನಾವೆಲ್ಲ ಸೇರಿದಾಗ ಮಾತಾಡೋದು ವಿಷಯಗಳು ತುಂಬ ಇರುತ್ತೆ. ಸೊ ಹಾಗಾಗಿ ಎಲ್ಲ ಮಾತಾಡಿಕೊಂಡು ನಮ್ಮ ಒಂದು ನಾವು ಯಾವಾಗಲೂ ನೆನೆಸ್ಕೋತೀವಿ, ನಾವು ಚಿಕ್ಕದ್ರಲ್ಲಿ ಹೇಗಿರ್ತಿದ್ವಿ, ಹೇಗೆ ಆಟಾಡ್ತಿದ್ವಿ ಅಂತ. ನಾವು ನಮ್ಮ ಮಕ್ಕಳು ಅತ್ತೆ ಮಕ್ಕಳೆಲ್ಲ ಸೇರಿದಾಗೆಲ್ಲ ತುಂಬ ಚೆನ್ನಾಗಿ ಮೆಮೊರೀಸನ್ನು ನೆನೆಸ್ಕೊತೀವಿ.
ಫುಲ್ ರೆಡಿಯಾಗಿ ಹಿಡಿಬೇಕಣ್ಣ.
ನನ್ನ ಮಗಳು ಮೇಕಪ್ ಏನಿಲ್ಲ ನೋಡು, ನಾವು ಇದ್ದಿದ್ದಂಗೆ ಬಂದಿರೋದು.
ನಾನು ಸ್ವಲ್ಪ ಅದಾಗಿದ್ದೀನಿ.
ಅಕ್ಕ ಚೆನ್ನಾಗಿದ್ದಾಳೆ, ಅವಳು ಮಾಡ್ದೇವ್ರು ಚೆನ್ನಾಗಿದ್ದಾಳೆ. ನಯನ ಥರ ಥರ ನಮ್ಮ ಹುಡುಗಿ ನಯನ ಥರ ಥರ.
ಗೋಪಿ ಮಮ್ಮಿ, ಗೋಪಿ ಮಮ್ಮಿ.
ಮಾತಾಡು ಸಹಿತ ಕ್ಯಾಮ್ರಾ ಮಾಡಿದ
ನಾನು ಕೈಮಾ ಮಾಡ್ತಾ ಇದ್ದೀನಿ. ಅವಳಿಗೂ ಚೆನ್ನಾಗಿ ಮಾತಾಡ್ತಾಳೆ ಮಕ್ಕಳಿಗೋಸ್ಕರ. ನಾನು ತುಂಬಾ ಸೋಂಬೇರಿ, ಮಕ್ಕಳು ಬಂದಿದ್ದಾರೆ ಅಂತ ನಾನು ಮಾಡ್ತಾ ಇದ್ದೀನಿ.
ಅದೇ ನಿಜ, ಅವರೇ ಎಲ್ಲ ಮಾಡೋದು. ಇವತ್ತು ಬಂದವರೇ ಅಂತ ಮಾಡ್ತಾರೆ.
ನಾನು ಹತ್ರ ಅದೇ ಹೇಳ್ಬಿಟ್ಟು ಬಂದೆ, ಪಾಪ ಎಲ್ಲ ಅವಳು ಮಾಡ್ತಾಳೆ ಅಂತ.
ಕುದೀತೈತೆ ಸರ್.
ಏನ ನಿಮ್ಮ ಕ್ವಾರ್ಟರ್ಸಲ್ಲಿ ನೀರು
ನೀರು ಕುಡಿಯೋ ನೀರು ಮಾತ್ರ ಅಲ್ಲಿ ಹೋಗಿ ಹಿಡ್ಕೊಂಬರ್ತೀವಿ. ಅಲ್ಲಿ ಹಾಕಿದಾರಲ್ವಾ, ಅದೇ ಕಾಯಿಂದು 5 ರೂಪಾಯಿ.
ಎಲ್ರಿಗಿಂತ ಕುಳ್ ನನ್ ಮಗನ್.
ಎಲ್ಲರೂ ಸೇರಿದಾಗ ಕಷ್ಟ ಸುಖಗಳನ್ನ ಶೇರ್ ಮಾಡಿಕೊಂಡು, ಸೊ ನಮ್ಮ ಲೈಫ್ ಹೇಗಿದೆ, ಅವ್ರ ಲೈಫ್ ಹೇಗಿದೆ ಅಂತ ಮಾತನಾಡಿಕೊಂಡು ತುಂಬಾ ಚೆನ್ನಾಗಿ ಇರ್ತೀವಿ. ಸೊ ತುಂಬ ದಿನ ಆಗಿತ್ತು ಈ ಥರ ನಾವೆಲ್ಲರೂ ಸೇರಿ, ತುಂಬ ವರ್ಷಗಳಾಗಿತ್ತು ಹೇಳಬೇಕಂತಂದರೆ. ಸೊ ನಿಜವಾಗ್ಲೂ ಇದೊಂದು ಒಳ್ಳೆ ಬ್ಯೂಟಿಫುಲ್ ಖುಷಿಯಾದ ದಿನ ಅಂತ ನಾನು ಅನ್ಕೊತೀನಿ. ಯಾಕಂತಂದರೆ ನಾವು ಸೇರೋದು ಅಪರೂಪ ಅಲ್ಲ, ಚಿಕ್ಕದ್ರಲ್ಲಿ ಬಿಡಿ ಬೇರೆ ಲೆಕ್ಕ, ಸೊ ಈಗ ಜೀವನ ಬೇರೆ ಲೆಕ್ಕ ಅಲ್ಲ. ಸೊ ಹಾಗಾಗಿ ಸಿಗೋದೇ ಅಪರೂಪ ಎಲ್ರೂ.
ಅದೇ ಬೇಕಂತ ಏನಿಲ್ಲ,
ಏನೋ ಒಂದು ತೋರಿಸ್ದೆ ಹೋಗು.
ಚೆನ್ನಾಗಿದೆ ಬಿಡಪ್ಪ. ಓ, ಇಲ್ಲಿ ಇಲ್ಲಿ ನಡೀತಾ ಇದೆ ಸೀನು.
ಎಷ್ಟು ಗಂಟೆಗಾರು ಸಿಗುತ್ತೆ ಸುಮಾ?
ಹೋಗಿರೋ ಸುಮ್ಮನೆ ಇನ್ನೊಂದೆರಡು ದಿನ ಇದ್ಬಿಟ್ಟು.
ಹ್ಞೂ, ಅದು ಸ್ಕೂಲ್ ಲೈಫಲ್ಲಿ ಆಗೋಯ್ತು, ಎಷ್ಟು ದಿನ ಬೇಕಾದರೂ ಇರೋದು.
ಅದೇ.
ಏಯ್, ಎಲ್ಲಿ ಅವಳು?
ಅಕ್ಕ ನನ್ನ ಮುಖನೇ ತೊಳೆದಿಲ್ಲ.
ನಮ್ಮಮ್ಮ ನ್ಯಾಚುರಲ್ ಅಲ್ಲ, ಅದಕ್ಕೆಲ್ಲ ನ್ಯಾಚುರಲ್.
ನಮ್ಮದು ಚಾನಲ್ ನ್ಯಾಚುರಲ್, ತೊಳಿದಾದ್ರೂ ತೆಗಿತಾರೆ.
ಮತ್ತೆ ತೊಳಿದಿದ್ರು ವಿಡಿಯೋ ಮಾಡುತ್ತೆ.
ಅಲ್ವಾ ಫ್ರೆಂಡ್ಸ್?
ಗುಂಡು ಫೇಸ್ ತೋರಿಸು ನೋಡ್ತಾ.
ಹಾಯ್ ಫ್ರೆಂಡ್ಸ್.
ಗುಂಡು ಏನಗಳು, ಗುಂಡು ಗುಂಡಿಗೆ ಚೆನ್ನಾಗಳೆ.
ಮಮ್ಮಿ, ಇನ್ನೊಂದೇನು ಗೊತ್ತಾ?
ಕೆಲಸ ಒಂದು 5 ಗಂಟೆಗೆ ಓಡೋದು. ಹಾಂ, ಚೆನ್ನಾಗಲ್ಲ ನಿಮಗೂ ಆಗುತ್ತಾನೆ ಫೋಟೋಸು?
ಚೆನ್ನಾಗಿ ಕೊಡ್ರು. ಇಲ್ಲ,
ಏ ಏನೋ
ಆಗಲ್ಲ.
ಅಲ್ಲಪ್ಪ, ಈ ಕ್ವಾರ್ಟರ್ಸ್ ಅಲ್ಲ, ಬೇರೆ ಕ್ವಾರ್ಟರ್ಸ್ ಕೊಡಲ್ವಾ? ಎಂಪ್ಲಾಯ್ ಕೊಡದೆ ನಾನು ನೀನೇನು ಎಂಪ್ಲಾಯ್ ಕೊಡದೆ
ಹ್ಞೂ, ಕೊಡಲ್ಲ. ನೋಡು, 24 ಅವರ್ಸ್ ಲಿಫ್ಟಲ್ಲಿ ಓಡಾಡ್ಕೊಂಡು ಹೆಂಗೆ ಆರಾಮ್ ಲೈಫು.
ಹಾಂ, ಏನು?
ಚೆನ್ನಾಗಿದೆ ಬಿಡು ಕ್ವಾರ್ಟರ್ಸ್.
ಹಾಂ,
ಕ್ವಾರ್ಟರ್ಸ್ ಚೆನ್ನಾಗಿದೆ.
ಇದು ಹಿಂಗೆ ಇರ್ಬೇಕು ಅಲ್ಲ, ದೊಡ್ಡ ಮನೆ.
ಎಷ್ಟು ಚೆನ್ನಾಗಿ ಪಾರ್ಕಿಂಗ್ ಎಲ್ಲ ಇದೆಲ್ಲ.
ಪಾರ್ಕಿಂಗ್ ಇಲ್ಲ, ಕಾರ್ ಪಾರ್ಕಿಂಗ್ ಇಲ್ಲ. ಬೆಳಿಗ್ಗೆ ಎದ್ದೋರು ಕೆಲಸಗಳನ್ನೇ ಬೇಜಾರಾಗ್ಬಿಡ್ತಾನೆ. ನಾಳೆ ರಜಾ ನೀನು?
ಏ ಇಲ್ಲಪ್ಪ, 4 ಗಂಟೆ ರಾತ್ರಿಗೆ ಬಿಡ್ತೀಯ?
ಏನು ರಜಾ ಹಾಕ್ತಾರೆ? 4 ಗಂಟೆ ಬಿಟ್ಕೊಂಡಿಲ್ಲ. ಎಷ್ಟೊತ್ತು ಬರ್ತದೆ ಕೆಲಸಕ್ಕೆ? 4 ಗಂಟೆ ಬರ್ತದೆ ನಾಳೆ.
ಹ್ಞೂ,
4 ಗಂಟೆ ಬಿಟ್ಟು ಎಷ್ಟೊತ್ತು ಬರ್ತದೆ ಕೆಲಸಕ್ಕೆ?
10 ಗಂಟೆಗೆ ಹೋಗ್ತೀನಿ
ಹಾಂ,
ನಾನು. ಮಲಗಲ್ಲ, ಹಂಗೆ ಹೊರಟೋಗ್ತೀನಿ.
ಏ ಹಂಗೆಲ್ಲ ಮಾಡಬೇಡ.
ಎಲ್ಲಿಂದ ತರದು? ಇಲ್ಲ,
ಹ್ಞೂ,
ಮಮ್ಮ, ಎರಡು ನೀವೇ ಎತ್ತಿತ್ತೀರಾ?
ಹಾಂ,
ಎರಡು ಎತ್ತಿತ್ತೀರಾ?
ನಾನು ಎತ್ಕೊಂಡು ಎಷ್ಟಾದ್ರೂ ಇಟ್ಕೊತೀನಿ. ನೀನು ವೀಡಿಯೋ ಮಾಡ್ತಾ ಇರ್ತೀರ, ಇರ್ತೀನಿ, ನಾನು ಇಟ್ಕೊಳ್ಳಲ್ಲ. ನೀನು ನಾನು ಎತ್ಕೋತೀನಿ, ತಲೆ ಕೆಡಿಸ್ಕೊಳ್ಳ, ನೀನು ಎತ್ಕೊಳ್ಳ.
ನಾನು ನಮ್ಮನೆ ಕಾರಣ ಎತ್ತದ್ ನಾನು. ನಮ್ದು ಹಿಂಗೆ ಎತ್ತಿದ್ದು ನಂದು.
ಫುಲ್ ಮೇಲೆ ಇರ್ಬೇಕಿತ್ತು ಕಣೋ ನೀವು.
ಬೇಡ, ನಾನು ಸುಮ್ಮನೆ ಕರ್ಕೊಂಡು ಜೊತೆಗಿಲ್ಲ.
ಹಾಂ, ಫುಲ್ ಅದೇ ಅಲ್ವಾ ನಿಮ್ಮ ಮನೆ?
ಹಂಗಾದ್ರೆ ಅರುಣೆ ನೋಡು, ಕುಡಿಯೋ ನೀರಿಗೆ ಯಾವ್ದು ಹೇಳು? ಹ್ಞೂ, ಅಲ್ಲಿ ಸೀಟ್ ಹಾಕೈತಲ್ಲ ಅದನ್ನು.
ಹಾಂ, ಹಾಂ. ನೋಡಿ, ಕ್ವಾರ್ಟರ್ಸ್ ಎಷ್ಟು ಬ್ಯೂಟಿಫುಲ್ ಆಗಿದೆ ಗೊತ್ತಾ? ಹೊರಗಡೆಯಿಂದ ವ್ಯೂಸ್ ತುಂಬ ಚೆನ್ನಾಗಿದೆ. ಪಾರ್ಕ್ ಎಲ್ಲ ಇದೆ. ಸೊ ತುಂಬ ಲಾಂಗ್ವರೆಗೂ ರೋಡ್ ಇದೆ. ಊಟ ಮಾಡ್ಕೊಂಡ್ ಬರೋಣ ಬಾ.
ಅಲ್ಲಿ ಬರೋಣ.
ಎತ್ಕೊಳ್ಳಿ ಅಮ್ಮ, ಊಟ ಮಾಡ್ಕೊಬರೋಣ.
ಬೆಳಿಗ್ಗೆ ಎದ್ದೇಳ್ಬೇಕಂದ್ರೆ ಬೇಜಾರ. ಹಾಂ.
ಹ್ಞೂ.
ಮಾಡು.
ಮಮ್ಮಿ, ನಾವೆಲ್ಲ ಒಟ್ಟಿಗೆ ಹೋಗ್ಬೇಕು. ಗೋಪಿ ಮಮ್ಮಿ, ನಾನು, ನೀನು, ಅಮ್ಮ.
ಏ, 6 ಗಂಟೆ ಮೆಟ್ರೋ, ನಾವು ಬೇಗ.
ಕ್ಯಾಬು ಕ್ಯಾಬು.
ಈಗ ನಿಮ್ಮ ಮಮ್ಮಿ ಕರ್ಕೊತಾ ಇದ್ದಾರ ನೀನು?
ಯಾವಾಗ?
ಬೆಳಿಗ್ಗೆ.
ಹಾಂ.
ಅಲ್ಲ, ಹಾಸನದಲ್ಲಿ ಹೋಗ್ತಾ ಇದೆಯಾ?
ಇಲ್ಲ, ಅವರು ಮನೆಗೆ ಹೋಗ್ತಾರೆ.
ಅವ್ರು ಹೋಗ್ತಾರೆ, ಗೋಪಿ ಜೊತೆ ಹೋಗ್ತಾರೆ ಬಿಡು, ಅಲ್ವಾ?
ಹ್ಞೂ, ಅಮ್ಮನ ಬಿಡ್ತೀಯಾ?
ಯಾರನ್ನೂ ಬಿಡೋಕ್ಕಾಗಲ್ಲ ನಾನು. ಆಟೋ ನಂದಲ್ಲ, ನಿನ್ನ ನಂದಲ್ಲ ಗಾಡಿ.
ಪ್ಲೀಸ್, ದಯವಿಟ್ಟು.
ಅಲ್ಲಲ್ಲ, ನಾನು ಕೆಲ್ಸಕ್ಕೆ 6 ಗಂಟೆ ಹೋಗ್ಬೇಕು, ಕಳ್ಸ್ಕೊಡ್ತಾರೆ ನಮಗೆ.
ನೋ ನೋ, ಟೈಮ್ ಆಗ್ಬಿಡ್ತದೆ ಕಣೋ.
ನೀನು ಎಲೆಕ್ಟ್ರಾನಿಕ್ ಸಿಟಿ ಅಣ್ಣ ಅದಕ್ಕೆ.
ಹಂಗ ನನ್ನ ಈಗಲೇ ಬಿಟ್ಬಿಡು.
ಅಲ್ಲ, ಅದೆಲ್ಲ ಮಾಡಬೇಡ ನೀನು ಅಣ್ಣೆ.
ನಾವು ಈಗಲೇ ಹೋಗ್ತೀವಿ.
4 ಗಂಟೆ ಬುಕ್ ಮಾಡ್ಕೊಡ್ತೀನಿ ಬಿಡು, ನೀನು ತಲೆ ಕೆಡ್ಸ್ಕೊಬೇಡ. ಹಾಂ, ಈಗ ಸುಮನು ಬುಕ್ ಮಾಡ್ಕೊಯ್ತಾಳೆ, ಗೋಪಿನ ಬುಕ್ಕು, ನಾನು ಟೂ ವೀಲರ್ ನೋಡಿ, ಟೂ ವೀಲರ್ ಎತ್ಕೊಂಡು ಹೋಗ್ತೀನಿ ನಾನು ಒಬ್ಬನೇ.
ಹ್ಞೂ.
ಕೆಲಸ ಇಲ್ಲ ಅಂದ್ರೆ ಅಣ್ಣೆ ಬಿಡೋಕೇನು ಹೆಚ್ಚು ಇದಾಣೆ ನಮಗೇನೋ. ಹಾಂ, ಅಣ್ಣ, ಇದೆ ಗಾಡಿ ನಮ್ಮದು.
ಹೌದಾ?
ನಮ್ಮ ಮಮ್ಮಿ ಕೂತಾಯ್ತು ನೋಡಲ್ಲ ಅಲ್ಲಿ.
ಹಾಂ.
ಮಮ್ಮಿ ಮಾಡ್ದೆ ಮಾಡ್ದೆ ಬರ್ತಾ.
ಕಾರ್ ಕೊಟ್ಬಿಡ ನಾನು.
ಹೌದಾ?
ಮನೆದೇವ್ರನ್ನ ಬೇಕು, ಇವ್ರು ಯಾರು ನಂಬಲ್ಲ ಹೇಳಿದ್ರು.
ಇಲ್ಲೇ ಇಟ್ಟಿದ್ಯಾ ಎರಡುವೆ?
ಒಳಗಡೆ ಹೋಗ್ಬಿಟ್ರೆ ಹೋಗ್ಬಿಡಲ್ಲ ಮಮ್ಮಿ ಮೇಲ್ಗಡೆ.
ಹೋಗ್ಬೇಕಾರೆ ಎತ್ಕೊಂಡು.
ಬರ್ತೀನಿ.
ಕೆಲಸ ಮಾಡ್ತಾ ಇದೀನಿ, ಏನೋ ನಡೀತಾ ಇದ್ದೆ, ತಲೆ ಕೆಡ್ಸ್ಕೋಬೇಕು, ಜೀವನ ಮಾಡ್ಕೋಬೇಕು ಅಲ್ವಾ? ಯಾರು ನಂಬಲ್ಲ ಅದು ಕೊಟ್ಟವನ ಅಂತ.
ಕುತ್ಕೋಗಿ ಮಮ್ಮಿ. ನೀನ್ ಬಾ ಮಮ್ಮಿ, ನಾವು ಸಿಕ್ಕಾಕೊಂಡ್ಬಿಟ್ಟು ಒಳಗಡೆಗೆ.
ಹಾಂ.
ಹೋಗ್ತೀನಿ.
ಹ್ಞೂ.
ಚೆನ್ನಾಗಿದೆ ಕ್ವಾರ್ಟರ್ಸ್, ಖುಷಿ ಆಯಿತು. ಬಟ್ ಕಾರ್ ಗೀರ್ ತಗೋ ಓಡಾಡೋದು ಬಿಟ್ಬಿಟ್ಟು ಇರ್ಬೇಡ
ಹಾಂ, ಎಲ್ಲದಕ್ಕೂ ಬೇಕಾ?
ಅಲ್ವಾ? ನೀನು ಇವ್ರಿಗೆ ಕೊಟ್ಬಿಡು, ಇವಳಿಗೆ.
ಯಾರಿಗೆ ಅವಳು ತಾನೇ ಏನು ಮಾಡ್ತಾರೆ?
ಓಡಾಡೋಕ್ಕೆ. ಏಯ್.
ಏನಪ್ಪ? ಒಳ್ಳೆ ಎತ್ಕೊ.
ಏಯ್.
ಏಯ್.
ಉಲ್ಟಾನಿದ್ಯಾ?
ನಮ್ಮ ದೊಡ್ಡ ಮಾಮಂದು ದೊಡ್ಡ ಮೊಮ್ಮಗಳು ಇವಳು. ಸೊ ನನ್ನ ಮಗಳು ಇವರು ಎಲ್ಲ ಒಂದೇ ಏಜು. ಸೊ ತುಂಬ ಚೆನ್ನಾಗಿ ಹೊಂದ್ಕೊಂಡಿದ್ದಾರೆ. ಅಂದರೆ ನಾವು ನಮ್ಮ ಮಾಮನ ಮಕ್ಕಳು ಎಲ್ಲ ಹೇಗಿದ್ವೋ ಹಾಗೆ ಇವ್ರುಗಳು. ಸೊ ಇವ್ರದ್ದೆಲ್ಲ ಒಂದು ಗ್ರೂಪ್ ಇವಾಗ. ಸೊ ತುಂಬ ಚೆನ್ನಾಗಿದ್ದಾಳೆ ಅವಳು ಕೂಡ. ಸೊ ನಾನು ಯಾವಾಗಲೂ ಅವಳಿಗೆ ನಯನತಾರ ಅಂತ ಕರೀತಾ ಇರ್ತೀನಿ. ಸೊ ನೋಡೋಕ್ಕೆ ಸೇಮ್ ಹಾಗೆ ಇದ್ದಾಳೆ ಅವಳು, ಅಷ್ಟು ಕ್ಯೂಟ್ ಕ್ಯೂಟಾಗಿದ್ದಾಳೆ. ಸೊ ಅದನ್ನೇ ಹೇಳ್ತಾ ಇರ್ತೀನಿ ಯಾವಾಗಲೂ ಕೂಡ ನಾನು ಅವಳಿಗೆ. ಸೊ ಲೈಫು ಎಷ್ಟು ಬೇಗ ಮುಗ್ದೋಗಿದೆ ಅಲ್ವಾ ಅಂತ ಅನಿಸುತ್ತೆ. ಸೊ ಎಷ್ಟು ಫಾಸ್ಟಾಗಿ ಮುಂದಕ್ಕೆ ಹೋಗಿದೆ ಅಂತ ಅನಿಸುತ್ತೆ ಕೆಲವು ಟೈಮು. ಸೊ ನಾವು ಚಿಕ್ಕದ್ರಲ್ಲಿ ಆಟಾಡಿದ್ದು, ಮಾತಾಡಿದ್ದು, ಓಡಾಡಿದ್ದು ಎಲ್ಲ ಹಾಗೇ ಒಂದು ಮೆಮೊರೀಸ್ ಇದೆ. ಒಂದು ಸಾರಿ ನಾನು ನಿಮಗೆ ಹಳೆ ಕ್ವಾರ್ಟರ್ಸ್ನ ಕೂಡ ಹಾಗೆ ನಿಮಗೆ ತೋರಿಸ್ತೀನಿ. ಆ್ಯಕ್ಚುಲಿ ನಾವು ವಿಲ್ಸನ್ ಗಾರ್ಡನಲ್ಲಿ ಇದ್ದರು ಇವರು ಆವಾಗ. ಸೊ ನಾವು ಆ ಕ್ವಾರ್ಟರ್ಸ್ಗೆ ಹೋಗ್ತಾಯಿದ್ವಿ. ಸೊ ಅಲ್ಲಿ ಮೆಮೊರೀಸ್ಗಳು ತುಂಬ ಇದೆ ನಮಗೆ. ಒಟ್ಟಿನಲ್ಲಿ ಇವರು ಲೈಫಲ್ಲೂ ಇವರು ಕ್ವಾರ್ಟರ್ಸಲ್ಲೇ ಇರೋದ್ರಿಂದ ನಮಗೆ ನಾವು ಯಾವಾಗಲೂ ಇವ್ರ ಮನೆಗೆ ಹೀಗೆ ಹೋಗಿ ಇವ್ರು ಇಲ್ಲಿ ಕ್ವಾರ್ಟರ್ಸಲ್ಲಿ ಇರೋದನ್ನೇ ನಾವು ಲೈಫಲ್ಲಿ ನೋಡಿದ್ದೀವಿ ತುಂಬ. ಹಾಗಾಗಿ ಇವ್ರದ್ದು ಕ್ವಾರ್ಟರ್ಸ್ ಫ್ಯಾಮಿಲಿ ಅಂತಲೇ ಕರೆಯೋದು ನಾವು. ಸೊ ತುಂಬ ಚೆನ್ನಾಗಿದೆ ಕ್ವಾರ್ಟರ್ಸು. ಸೊ ನಮಗೆ ಕ್ವಾರ್ಟರ್ಸ್ಗಳಲ್ಲಿ ಹೋಗಬೇಕು, ನಮ್ಮ ಮಾಮ ಇದ್ದಾರೆ ಅಂತ ಹೇಳಿ ರಜಾ ಬಂತು ಅಂದರೆ ಓಡೋದು ಆ ಮನೆಗೆ. ಸೊ ಅವರು ಅಷ್ಟೇ ಜೋಯಲ್ ಆಗಿದ್ದರು. ಸೊ ತುಂಬ ಚೆನ್ನಾಗಿ ನೋಡ್ಕೋತಿದ್ರು ನಮ್ಮನ್ನು. ನಾವು ಹೋದಾಗ ರಜಕ್ಕೆ ಅವ್ರಿಗೆ ಗೊತ್ತಾಗ್ಬಿಡ್ತಿತ್ತು ರಜಕ್ಕೆ ಬರ್ತಾರೆ ಅಂತ ಹೇಳಿ. ಸೊ ಹಾಗಾಗಿ 2 ತಿಂಗಳು ನಮ್ಮ ಜೊತೆ ಪಾಪ ನಮ್ಮತ್ತೆ ಕೆಲ್ಸಕ್ಕೆ ಹೋಗಿ ಬಂದು ಬಾದುಷಾ ಮಾಡೋದು, ತಿಂಡಿಗಳನ್ನ ಮಾಡೋದು, ಬಜ್ಜಿ ಮಾಡೋದು, ಬೋಂಡ ಮಾಡೋದು, 1-2 ಗಂಟೆ ರಾತ್ರಿವರೆಗೂ ಆಟ ಆಡೋದು, ಅದೆಷ್ಟು ಚೆನ್ನಾಗಿ ನಾವು ಎಂಜಾಯ್ ಮಾಡಿದ್ದೀವಿ ಅಂದರೆ ಅದನ್ನೆಲ್ಲ ಒಂದು ಸಾರಿ ಶೇರ್ ಮಾಡ್ಕೋತೀನಿ. ಅಷ್ಟು ಚೆನ್ನಾಗಿದ್ದರು. ಸೊ ಇವತ್ತು ನಿಜವಾಗ್ಲೂ ಬೇಜಾರಾಗುತ್ತೆ ನಮ್ಮ ಅತ್ತೆ ಮಾಮ ಇಲ್ದಿರೋ ಮನೆ, ನಿಜವಾಗ್ಲೂ ಹೌದಾ ಇದು ಮನೆ ಅನ್ನೋಷ್ಟು ಫೀಲ್ ಕೂಡ ಆಗುತ್ತೆ ಕೆಲವು ಟೈಮು ನನಗೆ. ಸೊ ಇರಬೇಕಿತ್ತು. ಸೊ ಅದೆಲ್ಲ ನೆನೆಸ್ಕೊಂಡ್ರೆ ಬೇಜಾರಾಗುತ್ತೆ, ನಮ್ಮ ಮಾಮ ಅತ್ತೆ ಇಬ್ಬರೂ ಇಲ್ವಲ್ಲ ಅಂತ ಅನಿಸುತ್ತೆ. ಅಟ್ಲೀಸ್ಟ್ ನಮ್ಮ ಅತ್ತೆನಾದರೂ ಈಗ ಚೆನ್ನಾಗಿದ್ದಿದ್ರೆ ನಮಗೇನು ಫೀಲ್ ಆಗ್ತಿರ್ಲಿಲ್ಲ. ಅವರು ಕೂಡ ನಮ್ಮನ್ನು ಹಾಗೆ ನೋಡ್ಕೊಂಡಿದ್ದಾರೆ. ಸೊ ನಮ್ಮ ಮಾಮ ಇಲ್ಲದಿದ್ದಾಗ ನಾವು ಜಾಸ್ತಿ ಹೋಗ್ತಿರ್ಲಿಲ್ಲ, ಬಟ್ ನಮ್ಮ ಅತ್ತೆ ಕೂಡ ನಮ್ಮನ್ನು ಅಷ್ಟೇ ಚೆನ್ನಾಗಿ ನೋಡ್ಕೊಂಡಿದ್ದಾರೆ. ಸೊ 2-2 ತಿಂಗಳು ನಮ್ಮನ್ನೆಲ್ಲ ಅವರು ತಡೀತಾ ಇದ್ರು ಅಂತಂತಂದರೆ, ನಮ್ಮ ಆಗ ಚಿಕ್ಕ ವಯಸ್ಸಿನ ಒಂದು ಬುದ್ಧಿಗಳು, ತೀಟೆ ಬುದ್ಧಿಗಳು ಎಲ್ಲ <laughs> ಸಹಿಸ್ಕೊಂಡು ನಮ್ಮನ್ನ 2-2 ತಿಂಗಳು ನೋಡ್ಕೊಳ್ಳೋರು. ಬಟ್ ನಾವು ತುಂಬ ಟಾರ್ಚರೆಲ್ಲ ಏನು ಕೊಡ್ತಾ ಇರಲಿಲ್ಲ. ಸೊ ನಮ್ಗೆ ಅಡುಗೆ ತಿಂಡಿ ಮಾಡಿಟ್ಬಿಡೋರು, ನಾವು ತಿನ್ಕೊಂಡು ತಿನ್ಕೊಂಡು ಆಟ ಆಡ್ತಾಯಿದ್ವಿ. ಆ ಥರ ಎಲ್ಲ ಏನು ಬೇರೆ ಥರ ಟಾರ್ಚರೆಲ್ಲ ಏನೂ ಕೊಟ್ಟಿಲ್ಲ. ಬಟ್ ನಮ್ಮನ್ನೇ ಚೆನ್ನಾಗಿ ನೋಡ್ಕೊಂಡಿದ್ದಾರೆ. ಎಷ್ಟೊಂದು ಫ್ಯಾಮಿಲಿಗಳಲ್ಲಿ ಈಗ ಒಂದು ಫ್ಯಾಮಿಲಿಯಿಂದ ಇನ್ನೊಂದು ಫ್ಯಾಮಿಲಿಗೆ ಹೋಗಿ ಉಳ್ಕೊಳ್ಳೋದಂದರೆ ಅವ್ರಿಗೆ ಅತಿಶಯ ಥರ ಇರುತ್ತೆ, ನಾನು ಕೇಳಿದ್ದೀನಿ ಕೂಡ. ಬಟ್ ನಮ್ಮ ಮನೆಯಲ್ಲಿ ಆ ಥರ ಫೀಲ್ ಇಲ್ಲ. ಯಾಕಂದರೆ ನಮ್ಮ ಮನೆ ಅವ್ರ ಮನೆ ಅಂತ ಇಲ್ಲ, ಏನು ನಾವು ಹಂಗಿಲ್ಲ. ಸೊ ಹೋದರೆ ಎಂಜಾಯ್, ಜಾಲಿ ಮಾಡೋದು, ಇರೋದು ಬರೋದು ಇತ್ತು. ಸೊ ಈಗಲೇ ಹೋಗ್ತಿಲ್ಲ ಆ್ಯಕ್ಚುಲಿ ನಾವು, ಯಾಕಂದರೆ ಈಗ ಕೆಲಸ ಕಾರ್ಯಗಳಲ್ಲಿ ಇರ್ತೀವಿ. ಸೊ ಕೆಲಸಗಳಲ್ಲಿ ರಜಾ ಸಿಗಲ್ಲ, ಇನ್ ಟೈಮ್ಗೆ ನಾವು ಹೋಗಲ್ಲ. ಅದು ಬಿಟ್ಟರೆ ಸ್ಕೂಲು ಮತ್ತು ಕಾಲೇಜ್ ಲೈಫ್ಗಳಲ್ಲೆಲ್ಲ ತುಂಬ ಚೆನ್ನಾಗಿ ಕಾಲ ಕಳೆದಿದ್ದೀವಿ ನಾವು ಇವರು ಅಂತಂತಂದರೆ.
ಅಷ್ಟು ಕಾಲ ಕಳೆದಿದ್ದೀವಿ. ತುಂಬ ಮೆಮೊರೀಸ್ ಇದೆ ಲೈಫಲ್ಲಿ. ಈಗಲೂ ಕೂಡ ಕೂತು ಮೆಲ್ಕು ಹಾಕೋತೀವಿ, ಅಷ್ಟು ವಿಚಾರಗಳಿದೆ. ನಮ್ಮ ಮಾಮನ ಮಗಳದ್ದು ನಂದು ಸೇಮ್ ಏಜು ಆ್ಯಂಡ್ ಒಂದು 15 ದಿನ ಏನೋ ವ್ಯತ್ಯಾಸ ನನಗೆ ಅವಳಿಗೆ. ಸೊ ಎಷ್ಟು ಆಟ ಆಡ್ತಾಯಿದ್ವಿ ನಾನು ಅವಳು ಅಂತಂತಂದರೆ ಅಷ್ಟು. ಅವಳು ಈಗಲೂ ನೆನ್ಸ್ಕೊತಾಳೆ, ಹಾಗೆ ಮಾಡ್ತಿದ್ವಿ ಅಲ್ವಾ, ಹೀಗೆ ಮಾಡ್ತಿದ್ವಿ ಅಲ್ವಾ ಅಂತ ಹೇಳ್ಬಿಟ್ಟು. ಸೊ ಲೈಫ್ ಹಾಗೇ. ಸೊ ಎಲ್ಲರಿಗೂ ಅಷ್ಟೇ, ಎಲ್ಲರ ಲೈಫಲ್ಲೂ ಮೆಮೊರೀಸ್, ಚಿಕ್ಕ ವಯಸ್ಸಿನ ಮೆಮೊರೀಸ್ಗಳೇ ಎಲ್ಲರ ಮನಸ್ಸಲ್ಲೂ ಉಳಿಯುವಂಥದ್ದು. ಹಾಗಾಗಿ ಸೊ ಖುಷಿಯಾಗುತ್ತೆ ಆ ದಿನಗಳನ್ನ ನೆನೆಸ್ಕೊಳ್ಳೋಕ್ಕೆ. ಸೊ ನಾವು ಈಗ ಬಂದ್ವಿ. ಸೊ ಇವ್ರದ್ದು ವೀಡಿಯೋಸ್ ಎಲ್ಲ ನಾನು ನಿಮಗೆ ಕೂಡ ತಲುಪಿಸಿದ್ದೀನಿ. ಸೊ ನನಗೂ ಕೂಡ ಇಷ್ಟು ದಿನ ಒಂದು ಅವಕಾಶ ಸಿಕ್ಕಿರಲಿಲ್ಲ, ನಮ್ಮ ಮಾಮನ ಮಕ್ಕಳನ್ನ ಇದ್ದಾರೆ, ಈ ಥರ ಇದ್ದಾರೆ ಅಂತ ಒಂದು ಪರಿಚಯ ಮಾಡಿಸೋದಕ್ಕೆ ಚಾನಲಲ್ಲಿ ಆಗ್ತಾನೇ ಇರಲಿಲ್ಲ. ಎಲ್ಲೋ ಮದುವೆಗೆ ಸಿಗ್ತಿದ್ರು, ಹೊರಟೋಗ್ತಿದ್ರು, ಆ ಥರ ಆಗಿತ್ತು. ಏನೇ ಆದರೂ ಈಗ ಮೊದಲು ಥರ ಬಂದು ಹೋಗೋಕ್ಕಾಗಲ್ಲ ಎಲ್ಲರ ಮನೆಗಳಿಗೂ. ಸೊ ನಾನು ನೋಡಿ, ನಾನು ಮತ್ತೆ ಬೆಳಗಿನ ಜಾವ ಹೊರಡಬೇಕು, ಆಫೀಸ್ಗೆ ಹೋಗ್ಬೇಕನ್ನೋ ಟೆನ್ಷನ್ ಇರುತ್ತೆ. ಹಾಗಾಗಿ ಎಲ್ಲೂ ಹೋಗಲ್ಲ ನಾನು. ಸೊ ಈ ಥರ ಹೋದಾಗ ಬಂದಾಗ ಈಗ ಚಾನಲ್ ಇರೋದ್ರಿಂದ ವೀಡಿಯೋಸ್ನ ಮಾಡ್ಕೋತೀನಿ, ಹಾಗೆ ಪರಿಚಯ ಕೂಡ ಮಾಡಿಸ್ತಾ ಇದ್ದೀನಿ. ಓಕೆ ಫ್ರೆಂಡ್ಸ್, ಇದಾಗಿತ್ತು ನನ್ನ ಇವತ್ತಿನ ವ್ಲಾಗ್. ತುಂಬ ದಿನದ ಮೇಲೆ ನಾನು ವ್ಲಾಗ್ ಹಾಕಿದ್ರು ಒಂದು ಒಳ್ಳೆ ವ್ಲಾಗ್ ಹಾಕ್ತಾ ಇದ್ದೀನಿ ಅನ್ನೋ ಫೀಲ್ ನನಗಿದೆ. ಸೊ ಇದು ನಮ್ಮ ದೊಡ್ಡ ಮಾಮನ ಮಕ್ಕಳು ಮತ್ತು ನಮ್ಮ ದೊಡ್ಡ ಮಾಮನ ಮಗಳು ಇರೋವಂತಹ ಕೋಟ್ರಸ್ ಮನೆ. ಸೊ ನೆಕ್ಸ್ಟು ನಾನು ಚಾನಲಲ್ಲಿ ಅವರೆಲ್ಲರನ್ನ ಡೀಪಾಗಿ ಪರಿಚಯ ಮಾಡಿ ನಾನು ವಿಡಿಯೋನ ಶೇರ್ ಮಾಡ್ತೀನಿ. ಸೊ ನಾನು ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಮತ್ತೆ ಇನ್ನೊಂದು ವ್ಲಾಗೊಂದಿಗೆ ಸಿಗೋಣ. ಸೊ ಅಲ್ಲಿವರೆಗೂ ಈ ವಿಡಿಯೋನ ನೀವು ನೋಡ್ತಾ ಇರಿ. ಸೊ ಯಾರಿಗೆಲ್ಲ ಈ ಒಂದು ವಿಡಿಯೋಸ್ ಇಷ್ಟ ಆಯಿತು, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಹಾಗೆಯೇ ನನ್ನ ಚಾನಲನ್ನು ಸಪೋರ್ಟ್ ಮಾಡಿ. ಸೊ ಮತ್ತೆ ಮುಂದಿನ ವ್ಲಾಗೊಂದಿಗೆ ಸಿಗ್ತೀನಿ. ಅಲ್ಲಿವರೆಗೂ ನಮಸ್ಕಾರ.